Hi friends, good morning, back to my new blog. ಇವತ್ತು ಹಾಲು ತಂಬರಕ್ಕೆ ಹೊಂಟೀನಿ. ಹಾಲು ತಗೊಂಬಂದಿಟ್ಟು ಗ್ಯಾರೇಜಿಗೆ ಹೋಗೋಣ, ಟೈಮ್ ಆಗೈತೆ ಆಲ್ರೆಡಿ. ಸೊ ಇವಾಗ ಹಾಲು ತಗೊಂಬಂದಿಟ್ಟು ಗ್ಯಾರೇಜಿಗೆ ಹೊಂಟೀನಿ. ಟೈಮ್ ಎಲ್ಲ ಹತ್ತು ಗಂಟೆ ಆಗೈತಿ, ಗ್ಯಾರೇಜಿಗೆ ಹೋಗೋಣ. ಫ್ರೆಂಡ್ಸ್, ಇವಾಗ ಗ್ಯಾರೇಜಿಗೆ ಬಂದೆ. ಗ್ಯಾರೇಜ್ ಇದು ಲೈಲ್ಯಾಂಡ್ ಗಾಡಿ ಇದೆ, ಪೌಡ್ರ್ ಹಾಕ್ಬೇಕು ಎರಡು ಟೈರು. ತೋರಿಸ್ತೀನಿ ಬನ್ನಿ. ಇವಾಗ ಇದೇ ಗಾಡಿದು ಎರಡು ಟೈರ್ ಪೌಡ್ರ್ ಹಾಕ್ಬೇಕು ಹಿಂದವು. ಅಲ್ಲಿ ಒಮ್ನಿ ಪಂಚರ್ ಐತೆ, ಅದು ಚಾಚಾ ತೆಗಿತೈತಿ. ನಮ್ಮ ಸೈಯದ್ ಕುತ್ಕೊಂಡ ಆರಾಮ್. ಫೈನಲಿ ಈ ಗಾಡಿ ರೆಡಿ ಆಯ್ತು. ಪೌಡ್ರ್ ಹಾಕ್ಬೇಕಂತ ಹೇಳಿದೆ, ಇನ್ನೂ ಎರಡು ಪೌಡ್ರ್ ಹಾಕಿ ಈ ಕಡೆ ಟೈರ್ ಆ ಕಡೆ ಹಾಕಿ ರೆಡಿ ಮಾಡ್ತು. ಗಾಡಿ ಓನರ್ ಅವ್ರು. ಅಣ್ಣ, ಕೆಲಸ ಹೆಂಗ್ ಚೆನ್ನಾಗಾಯ್ತಾ?
ಚಲೋ ಆಯ್ತಲ್ಲ,
ಚಲೋ ಆಯ್ತಾ? ಜಲ್ದಿ ಆತಾ, ಲೇಟ್ ಆತಾ?
ಜಲ್ದಿ ಆತ,
ಎಷ್ಟ್ರಾಗ ಅರ್ಧ ತಾಸ ಆತ?
ಒಂದ್ ಇಪ್ಪತ್ತು ನಿಮಿಷ.
ಇಪ್ಪತ್ತು ನಿಮಿಷ ನಾಲ್ಕು ಟೈರ್ ಫಿಟ್ಟಿಂಗ್ ಆತಾ? ಸರಿ, ಓಕೆ ಬಾ.
ಅಲ್ಲ
ಇಷ್ಟ ಮಟ್ಟ ಗ್ಯಾಸ್ನ ಕೆಲ್ಸದ್ದು ಕೆಲಸ ಎಲ್ಲ ಮುಗಿಸಿದ್ವಿ. ನಮ್ಮ ಚಂದ್ರಣ್ಣವ್ರ ಗಾಡಿಗೆ ಏನೋ ಮಾಡ್ತಿದಾರ, ಜೆ ಸಿ ಬಿಗೆ ಏನ್ ಮಾಡಕತ್ತಾರ ನೋಡೋಣ ಬರ್ರಿ ಇಲ್ಲಿ. ನೋಡ್ರಿ, ಇದ ಗಾಡಿ ಜೆ ಸಿ ಬಿ ಏನೋ ಮಾಡ್ತಿದಾರ.
ಏ ಬಿಸಿಲಾಗ ತಲೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಏನಾಗೈತ್ ಗಾಡಿ?
ಎಲ್ಲ ಬುಷ್ ಹೋಗಿದ್ದಪ್ಪ, ಬುಷ್ ಹಾಕಿವಿ, ಒಂದ್ ಟೀತ್ ಹಾಕಿವಿ.
ಸರಿ, ಬೂಶ್ ಯಾವ್ದಿದ?
ಹಾ,
ಏಸ್ ಹೋಗಿದ್ದು ಅಣ್ಣ?
ನಾಲ್ಕು ಹೋಗಿದ್ದು, ಈ ಕಡೆ ಎರಡು, ಆ ಕಡೆ ಎರಡು.
ಹ್ಮ್ ಮತ್ತೇನೇನಾಗಿತ್ತು?
ಹೊಸ ಟೀತ್ ಹಾಕಿವಿ, ಹೊಸವು.
ಇವು ಹೊಸವ ಒಂದ್ ಸೀಸನ್ ಹೋಕ್ಕವ.
ಒಂದ್ ಸೀಸನ್ ಹೋದ್ವಿ ಇವು. ಹಾ, ಈಗ ಒಂದ್ ಹತ್ತು ಸಾವಿರ ರೂಪಾಯಿ ಖರ್ಚು ಬಂತ.
ಮತ್ತೆ ಮಾಡಿಸಿದ್ರಿ? ಇದಕ್ಕೆ ಟೀತಿಗೆ ಎಷ್ಟು ಕೊಟ್ಟಿ ಅಣ್ಣ?
ಈ ಟೀತಿಗೆ ಮೂರುವರೆ ಸಾವಿರ ರೂಪಾಯಿ.
ಮೂರುವರೆ ಸಾವಿರ ರೂಪಾಯಿ ಸೆಟ್.
ಹಾ, ಖುಷಿ ಎಲ್ಲ ಸೇರಿ ಒಂದ್ ಹತ್ತು ಸಾವಿರ ರೂಪಾಯಿ ಖರ್ಚು ಬಂತ ನೋಡಪ್ಪ.
ಅವತ್ತು ಬುಷಿಗೆ ಎಲ್ಲ ಟೋಟಲ್ ಹತ್ತು ಸಾವಿರ ರೂಪಾಯಿ ಖರ್ಚು ಆಗೈತಿ ಈಗ.
ಹ್ಮ್, ಇನ್ನೊಂದು ಗಾಡಿ ಕೆಲ್ಸಕ್ಕೆ ಕಳ್ಸಿದಪ್ಪ ಈಗ.
ಇನ್ನೊಂದು ಗಾಡಿ ಎಲ್ಲಿ ಹೋಗೈತಿ? ಕೆಲ್ಸ ಕಳ್ಸಿದೆ. ಇವು ತೆಗ್ದಾವೆಲ್ಲ ಅದಾವಣ?
ಹ್ಮ್, ತೆಗ್ದವು ಇಲ್ಲಿ ತುಂಬಿಟ್ಟಿವಿ, ಯಾವಾಗಾದ್ರೆ ಎಮರ್ಜೆನ್ಸಿ ಬೇಕಾದ್ರೆ ಬರುತ್ತೆ.
ಎಲ್ಲ ತೆಗ್ದು ಚೀಲದಾಗ ತುಂಬಿ ಪ್ಯಾಕ್ ಮಾಡ್ಯಾನ. ಇರ್ಲಿ, ಒಟ್ಟು ಹೊಸ ಹಾಕ್ಸಿ.
ಹ್ಮ್ ಹ್ಮ್ ಇವ್ರು ನಮ್ಮ ಆಪ್ರೇಟ್ರ, ಇವ್ರು ನಮ್ಮ ಕಿನ್ನರ.
ಅವ್ರ ಆಪ್ರೇಟ್ರಾ? ಹಾಂ, ಇವ್ರ ಕಿನ್ನರ ಅಣ್ಣ.
ಹಾಂ.
ಸರ್ ನಮಸ್ತೆ ನಮಸ್ತೆ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಸೊ ಇವಾಗ ಊಟ ಮಾಡ್ಕೊಂಡು ಗ್ಯಾರೇಜಿಗೆ ಬಂದು, ಗ್ಯಾರೇಜ್ನಾಗ ಎರಡು ಟೈರ್ ಹಾಕ್ಬೇಕು, ತಪ್ಪಾಟೋದು ಬಿಚ್ಚಿದ್ರು. ಸುನ್ಯಣ್ಣ ಫ್ರೆಶ್ ಮಾಡ್ತಿದ್ದಾನ, ಟೈರ್ ಮಾಡ್ತಿದ್ದಾನ ಸುನ್ಯಣ್ಣ. ಇದೇ ಗಾಡಿದ ಟೈರ್ ಹಾಕ್ಬೇಕು. ಒಂದ್ ಟೈರ್ ಫಿಟ್ಟಿಂಗ್ ಐತೆ ಆಲ್ರೆಡಿ, ಇನ್ನೂ ಒಂದು ಟೈರ್ ಇದೆ, ಇದೊಂದು ಫಿಟ್ ಮಾಡ್ಬೇಕು. ಇದು ಬೆಡ್ಡಿಂಗ್ ಓಪನ್ ಮಾಡೋ ಮಿಷಿನ್ ಇದು. ಮಿಷಿನ್ ಕೈಂತನ ಅದುಮ್ಕೋದು. ನೋಡ್ರಿ ಹೇಗೆ ಓಪನ್ ಮಾಡ್ತಿದ್ದಾನ ಅಂತ ಹೇಳಿ. ಬೆಡ್ಡಿಂಗ್ ಈಸಿಯಾಗಿ ಓಪನ್ ಆಗುತ್ತೆ. ಸೊ ಬಿಚ್ಚಿ ಓಪನ್ ಮಾಡಿ ಹಾಕೋಣ ಟೈರ್. ಹೊಸ ಹೊಸ ಟೈರ್ ಅಲ್ಲಿದೆ. ಫೈನಲಿ ಎರಡು ಟೈರ್ ಫಿಟ್ಟಿಂಗ್ ಅದು. ಈ ಕಡೆ ಹಾಕ್ಯಾನ ಅಣ್ಣ.
ಸೊ ಮಳೆ ಬರೋ ಸ್ಟಾರ್ಟ್ ಆಯ್ತು. ಆರು ಗಂಟೆಗೆ ಎದ್ದು ಟೈಮು. ಅಂಗಡಿ ಬಂದ್ ಮಾಡೋಣ ಇವಾಗ ಜಲ್ದಿ. ಸೊ ಗ್ಯಾರೇಜ್ ಬಂದ್ ಮಾಡಕತ್ತಿದ್ವಿ. ಗ್ಯಾರೇಜ್ ಬಂದ್ ಮಾಡ್ಬೇಕಾದ್ರೆ ಮತ್ತೆ ಒಂದು ಗಾಡಿ ಬಂತಣ್ಣ ಟೈರ್ ಹಾಕ್ಬೇಕು ಅಂತೇಳಿ. ಸೊ ಅವನು ಟೈರ್ ಹಾಕಿದ್ವಿ. ಟೈರ್ ಹಾಕಿ ಬಂದ್ ಮಾಡಕತ್ತೀವಿ. ಈಗ ಮಳೆ ಇನ್ನೂ ಬರಾಕತ್ತೈತಿ. ನೋಡಿ, ಅಷ್ಟು ಗ್ಯಾರೇಜ್ ಅಂತ ಬಂದು ಫ್ರೆಶ್ ಅಪ್ ಆಗಿ. ಮಳೆ ಬರೋ ಸಂಬಂಧ ಎಲ್ಲಿ ಹೊರಗೆ ಹೋಗಿಲ್ಲ ಇವತ್ತು. ಅದು ತತ್ತಿ ತಂಬರಕ್ಕೆ ಅಂತೇಳಿ ಬಂದು ತತ್ತಿ ತೊಗೊಂಡು ಮನೆಗೆ. ತತ್ತಿ ತಮ್ಮನ್ ಏನು ಮಾಡ್ತಾನೆ ಅಂತ ಗೊತ್ತಿದ್ದಿದ್ದಿಲ್ಲ. ಎಗ್ ರೈಸ್ ಮಾಡಕತ್ತೈತಿ ಅಪ್ಪ. ನೋಡ್ರಿ ಎಗ್ ರೈಸ್. ನೋಡಿ ಫ್ರೆಂಡ್ಸ್, ಫೈನಲಿ ಎಗ್ ರೈಸ್ ರೆಡಿ ಆಯಿತು. ಊಟ ಮಾಡೋಣ. ಊಟಕ್ಕೆಲ್ಲ ತಗೊಂಬಂದಿಟ್ಟಿದ್ದಾರೆ. ಇವಾಗ ಊಟ ಆಯಿತು. ಸೊ ಬ್ಲಾಗ್ ಹೊತ್ತಿಗೆ ಏನು ಮಾಡ್ತೀನಿ. Okay friends, bye, good night. ಮತ್ತೆ ಬೆಳಗಿನ ಬ್ಲಾಗ್ನಾಗ ಸಿಗ್ತೀನಿ.